ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ ಮನೆ ರುಚಿಗೆ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಇವತ್ತು ನಾನು ತುಂಬ ಸಿಂಪಲ್ ಹಾಗೂ ಟೇಸ್ಟಿಯಾದ evening snacks ಜೊತೆ ನಾನು ಬಂದಿದ್ದೇನೆ. ಇದು ಬಾಳೆಹಣ್ಣು ಉಪಯೋಗಿಸಿ ಮಾಡುವಂತಹ ರೆಸಿಪಿ, ತುಂಬ ಟೇಸ್ಟಿಯಾಗಿದೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಪ್ಲೀಸ್ ಟ್ರೈ ಮಾಡಿ ನೋಡಿ. ಬಾಳೆಹಣ್ಣು ತಿನ್ನದ ಮಕ್ಕಳು ಹಾಗೂ ಬಾಳೆಹಣ್ಣು ಕಪ್ಪಾದಾಗ ಮಕ್ಕಳು ತಿನ್ನೋಕ್ಕೆ ಕೇಳೋದಿಲ್ಲ, ಆವಾಗ ಈ ರೆಸಿಪಿಯನ್ನು ಮಾಡಿಕೊಡಿ, ಆವಾಗ ಖಂಡಿತವಾಗಿಯೂ ಮಕ್ಕಳು ತಿಂತಾರೆ. ಫ್ರೆಂಡ್ಸ್, ಇವಾಗ ಈ ಸ್ನ್ಯಾಕ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಮಗೆ ಬಾಳೆಹಣ್ಣು ಬೇಕು. ನಾನು 2 ಬಾಳೆಹಣ್ಣು ಉಪಯೋಗಿಸಿ ಈ ರೆಸಿಪಿಯನ್ನು ಮಾಡ್ತಿರೋದು. ನಾನಿದನ್ನಿವಾಗ 2 ತುಂಡುಗಳನ್ನಾಗಿ ಕಟ್ ಮಾಡಿ ನಮಗಿದನ್ನು ಆವಿಯಲ್ಲಿ ಬೇಯಿಸಬೇಕು. ನಾವು ಕಡುಬು ಎಲ್ಲ ಹೇಗೆ ಮಾಡ್ತೀವಿ ನೋಡಿ, ಅದೇ ಥರ ನಮಗೆ ಈ ಬಾಳೆಹಣ್ಣನ್ನು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಫ್ರೆಂಡ್ಸ್, ಬಾಳೆಹಣ್ಣು ಬೇಯುವ ಟೈಮಲ್ಲಿ ನಮಗೆ ಬೆಲ್ಲವನ್ನು ಕರಗಿಸುವ. ನಾನಿಲ್ಲಿ ಒಂದು ಅರ್ಧ ಕಪ್ ಬೆಲ್ಲವನ್ನು ತಗೊಂಡಿದ್ದೇನೆ. ಅದಕ್ಕೆ ಒಂದು 1/4 ಕಪ್ ಆಗುವಷ್ಟು ನೀರು ಸೇರಿಸಿ ಚೆನ್ನಾಗಿ ನಮಗೆ ಬೆಲ್ಲವನ್ನು ಕರಗಿಸಬೇಕು. ಬೆಲ್ಲ ಹೆಚ್ಚು ಕಮ್ಮಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರೋದು. ಸಿಹಿ ಜಾಸ್ತಿ ಇರುವವರು ಸ್ವಲ್ಪ ಜಾಸ್ತಿ 3/4 ಕಪ್ ಅಷ್ಟು ಹಾಕಬಹುದು. ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕರಗಿದೆ. ಬೆಲ್ಲ ಕರಗುವ ಟೈಮಲ್ಲಿ ನಮಗೆ ಬಾಳೆಹಣ್ಣು ಕೂಡ ಚೆನ್ನಾಗಿ ಬೆಂದು ಸಿಕ್ತು ನೋಡಿ. ಇನ್ನು ನಮಗೆ ಈ ಬಾಳೆಹಣ್ಣು ಈ ಥರ ಕಂಪ್ಲೀಟ್ ಕೂಲ್ ಆಗಲಿಕ್ಕೆ ಇಡಬೇಕು. ಸಿಪ್ಪೆ ತೆಗೆದುಬಿಟ್ಟು ನಮಗೆ ತಣಿಯಲಿಡುವ ಇದೇ ಥರ ನಾವು ಸಿಪ್ಪೆಯನ್ನು ತೆಗಿಬೇಕು. ಸಣ್ಣಕ್ಕೆ ಕಟ್ ಮಾಡಿಟ್ಟರೆ ನಮಗೆ ಬೇಗನೆ ಕೂಲಾಗಿ ಸಿಗುತ್ತೆ. ನಮಗಿದು ಗ್ರೈಂಡ್ ಮಾಡಲಿಕ್ಕಿರೋದು, ಹೇಗೆ ಕಟ್ ಮಾಡಿದ್ರಾಗುತ್ತೆ. ಕಟ್ ಮಾಡುವಾಗ ಸ್ವಲ್ಪ ಜಾಗ್ರತೆ, ಬಾಳೆಹಣ್ಣು ಸ್ವಲ್ಪ ಬಿಸಿ ಇರುತ್ತೆ, ಆವಾಗ ಕೈಗೆ ಬಿಸಿ ತಾಗುವ ಚಾನ್ಸಸ್ ಇದೆ. ಸೊ ನಿಧಾನಕ್ಕೆ ನೀವು ಕಟ್ ಮಾಡಿ ನೋಡಿ. ಫ್ರೆಂಡ್ಸ್, ಇವಾಗ ಬಾಳೆಹಣ್ಣು ಚೆನ್ನಾಗಿ ತಣಿದಿದೆ. ಒಂದು ಮಿಕ್ಸ್ ಜಾರ್ ತಗೊಳ್ಳೋಣ. ಅದಕ್ಕೆ ಈ ಕಟ್ ಮಾಡಿಟ್ಟಂತಹ ಬಾಳೆಹಣ್ಣನ್ನು ಹಾಕುವ. ಫ್ರೆಂಡ್ಸ್, ನಮಗಿನ್ನೂ ಒಂದು ಸಾಸ್ ಪ್ಯಾನ್ ತಗೊಳ್ಬೇಕು ಇದೇ ಥರ. ಇನ್ನು ಈ ಬೆಲ್ಲ ಕರಗಿಸಿದ ಬೆಲ್ಲ ಪಾಕವನ್ನು ನಮಗೆ ಇದಕ್ಕೆ ಹಾಕಬೇಕು. ನೋಡಿ, ಬೆಲ್ಲದಲ್ಲಿ ಕಸ ಇರುತ್ತೆ, ಅದಕ್ಕೋಸ್ಕರ ನಾವು ಈ ಥರ ಗಾಳಿಸಿ ಹಾಕೋದು. ನೋಡಿ, ಈ ಥರ ಸಣ್ಣಕ್ಕೆ ಕಸ ಇರುತ್ತೆ, ಗಾಳಿಸಿ ಹಾಕಿದರೆ ಒಳ್ಳೆಯದು. ಇನ್ನು ನಮಗಿದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ತೊಗೊಂಡು ಬರೋಣ. ನೋಡಿ, ಚೆನ್ನಾಗಿ ಪೇಸ್ಟ್ ಆಗಿದೆ ಈ ಥರ. ಇದನ್ನು ಇವಾಗ ಬದಿಗಿಡೋಣ. ಒಂದು ಪ್ಯಾನ್ ತಗೊಳ್ಳೋಣ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ತುಪ್ಪ ಕರಗಿದಾಗ ನಮಗೆ ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುಂಡನ್ನು ಈ ಥರ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು.
ಲೋ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡಿ. ತೆಂಗಿನಕಾಯಿ ಪೀಸಸ್ ಸ್ವಲ್ಪ ಕಲರ್ ಚೇಂಜ್ ಆದಾಗ ನಾನಿದಕ್ಕೆ ಸ್ವಲ್ಪ ಗೇರು ಬೀಜವನ್ನು ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸೇರಿಸಿದ್ರೆ ಸ್ವಲ್ಪ ರುಚಿಯಾಗಿ ಬರುತ್ತೆ, ಅದಕ್ಕೋಸ್ಕರ ನಾವು ಸೇರಿಸ್ತಾ ಇರೋದು. ಸೇರಿಸಿಲ್ಲಂದ್ರೂ ಚೆನ್ನಾಗಿರುತ್ತೆ. ಸೊ ಎರಡನ್ನು ಚೆನ್ನಾಗಿ ಫ್ರೈ ಮಾಡಿ ಈ ಥರ ನೋಡಿ, ಇವಾಗ ರೆಡಿಯಾಗಿದೆ. ಇನ್ನು ನಮಗೆ ಗ್ಯಾಸನ್ನು ಆಫ್ ಮಾಡುವ. ಫ್ರೆಂಡ್ಸ್, ನಾವು ಈ ರೆಸಿಪಿಯನ್ನು ಬಾಳೆ ಎಲೆಯಲ್ಲಿ ಮಾಡ್ತಿರೋದು, ಅದಕ್ಕೋಸ್ಕರ ನಾನು ಒಂದು ಬಾಳೆ ಎಲೆಯನ್ನು ಈ ಥರ ಗ್ಯಾಸ್ ಮೇಲಿಟ್ಟು ಬಾಡಿಸ್ತಾ ಇದ್ದೀನಿ. ನಿಧಾನಕ್ಕೆ ಇದನ್ನು ಚೆನ್ನಾಗಿ ಬಾಡಿಸಬೇಕು. ಈ ಥರ ಬಾಳೆ ಎಲೆಯಲ್ಲಿ ಮಾಡಿದರೆ ಒಳ್ಳೆ ಫ್ಲೇವರ್ ಬರುತ್ತೆ, ಅದಕ್ಕೋಸ್ಕರ ನಾನು ಬಾಳೆ ಎಲೆ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಕೈಲಿ ಇಲ್ಲದಿದ್ದರೆ ಫಾಯಿಲ್ ಪೇಪರಲ್ಲೂ ಯೂಸ್ ಮಾಡಬಹುದು. ಇನ್ನು ನಮಗೆ ಒಂದು ಪಾತ್ರೆ ತಗೊಳ್ಳೋಣ. ಅದಕ್ಕೆ ಗ್ರೈಂಡ್ ಮಾಡಿಟ್ಟಂತಹ ಬನಾನಾ ಪೇಸ್ಟನ್ನು ಸೇರಿಸುವ. ಇನ್ನು 1 ಕಪ್ಪು ನಾನು ಅಕ್ಕಿ ಹುಡಿಯನ್ನು ಸೇರಿಸ್ತಾ ಇದ್ದೇನೆ. ನಿಮಗೆ ಅಕ್ಕಿ ಹುಡಿಯ ಬದಲು ಮೈದಾ ಅಥವಾ ಗೋಧಿಯನ್ನು ಸೇರಿಸಬಹುದು. ಇನ್ನೊಂದು 1/4 ಕಪ್ ಆಗುವಷ್ಟು ಗೋಧಿ ಹುಡಿ. ಇನ್ನು ಇದಕ್ಕೆ ನಾನು ಹುರಿದಿಟ್ಟಂತಹ ಗೇರು ಬೀಜ ಹಾಗೂ ತೆಂಗಿನಕಾಯಿ ಪೀಸಸನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಒಂದು 1/4 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿದ್ರೆ ಒಳ್ಳೆ ರುಚಿ ಬರುತ್ತೆ, ಅದಕ್ಕೋಸ್ಕರ ನಾನು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಹುಡಿ, ಒಳ್ಳೆ ಫ್ಲೇವರ್ ಬರುತ್ತೆ ಅದು ಸೇರಿಸಿದರೆ. ಇನ್ನು ಸಿಹಿ ಬ್ಯಾಲೆನ್ಸ್ ಮಾಡಲು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ಪೂನ್ ಅಥವಾ ಕೈ ಉಪಯೋಗಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಆಗುತ್ತೆ. ನಿಮಗೆ ಇದು ದಪ್ಪ ಜಾಸ್ತಿ ಆಗೋದಾದರೆ ಸ್ವಲ್ಪ ನೀರು ಮಾಡ್ಬೋದು, ತುಂಬ ನೀರಾಗಿ ಮಾಡಬೇಡಿ. ಸ್ವಲ್ಪ ನಾವಿದು ಬಾಳೆ ಎಲೆಯಲ್ಲಿ ಇಟ್ಟು ಫೋಲ್ಡ್ ಮಾಡಬೇಕು. ಇದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ನಿಮಗೆ ಹೇಗೆ ಬೇಕು ನೋಡಿ ಆ ಥರ ಫೋಲ್ಡ್ ಮಾಡಿ. ನೋಡಿ, ನಾನು ಈ ಥರ ತ್ರಿಕೋನಕ್ಕೆ ಫೋಲ್ಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕು ನೋಡಿ ಅದೇ ಥರ ಫೋಲ್ಡ್ ಮಾಡಿ. ಇದು ನಾನು ಮಕ್ಕಳಿಗೋಸ್ಕರ ಸ್ವಲ್ಪ ತ್ರಿಕೋನ ಶೇಪಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ತ್ರಿಕೋನ ಶೇಪು ಕೈಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗೋದಾದರೆ ಒಂದು ಗ್ಲಾಸ್ ಉಪಯೋಗಿಸಿ ಈ ಥರ ಸ್ವಲ್ಪ ಹಿಟ್ಟನ್ನು ಅದರೊಳಗೆ ಹಾಕಿ ಈಸಿಯಾಗಿ ನಿಮಗೆ ಇದನ್ನು ಫೋಲ್ಡ್ ಮಾಡ್ಬೋದು. ನಮಗೆ ಇದು ಬಾಳೆ ಎಲೆ ಬಾಡಿಸಿದ ಕಾರಣ ಈಸಿಯಾಗಿ ಫೋಲ್ಡ್ ಮಾಡಲಿಕ್ಕಾಗುತ್ತೆ ನೋಡಿ ಈ ಥರ. ಸೊ ಹೀಗೆ ಎಲ್ಲ ಹಿಟ್ಟನ್ನು ನಾನು ಫೋಲ್ಡ್ ಮಾಡಿ ತಗೊಂಡು ಬರ್ತೀನಿ. ಇನ್ನು ನಮಗಿದನ್ನು ಬೇಯಿಸ್ಲಿಕ್ಕೆ ಇಡಬೇಕು. ನಾನು ಸ್ವಲ್ಪ ಇಡ್ಲಿ ಪಾತ್ರೆಗೆ ನೀರನ್ನು ಸೇರಿಸಿ ಬಿಸಿಯಾಗಲಿಟ್ಟಿದ್ದೆ. ಇವಾಗ ನಾವು ಫೋಲ್ಡ್ ಮಾಡಿಟ್ಟಂತಹ ಹಿಟ್ಟನ್ನು ಅದರೊಳಗೆ ಇಡೋಣ.
ಇನ್ನು ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಬೇಯಿಸಬೇಕಿದನ್ನು. ನೋಡಿ ಫ್ರೆಂಡ್ಸ್, ಇವಾಗ 7ರಿಂದ 8 ನಿಮಿಷ ಚೆನ್ನಾಗಿ ಬೆಂದಿದೆ. ಇವಾಗ ನಮ್ಮ banana Snack ರೆಡಿಯಾಗಿದೆ ನೋಡಿ. ತುಂಬ ಸಿಂಪಲ್ ಕೂಡ, ತುಂಬ ಈಸಿ ಹಾಗೂ ತುಂಬ ಟೇಸ್ಟಿಯಾಗಿದೆ. ಪ್ಲೀಸ್ ಟ್ರೈ ಮಾಡಿ ನೋಡಿ. ನೋಡಿ, ಕಂಪ್ಲೀಟ್ ಕೂಲ್ ಆದಮೇಲೆ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ. ಪ್ಲೀಸ್ ಟ್ರೈ ಮಾಡಿ ನೋಡಿ ಈ ರೆಸಿಪಿಯನ್ನು. ಖಂಡಿತವಾಗಿಯೂ ನಿಮಗೂ ಹಾಗೂ ಮಕ್ಕಳಿಗೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬಾಳೆಹಣ್ಣು ತಂದಿರುವಾಗ ಕಪ್ಪಾಗಿದ್ದರೆ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಿ. ಕಪ್ಪಾಗಿರುವ ಬಾಳೆಹಣ್ಣು ಯಾರೂ ತಿನ್ನೋಕ್ಕೆ ಕೇಳೋದಿಲ್ಲ, ಮಕ್ಕಳಂತೂ ಕೇಳೋದೇ ಇಲ್ಲ. ಸೊ ಆವಾಗ ಈ ಥರ ರೆಸಿಪಿಯನ್ನು ಬಿಸಾಡೋದಕ್ಕಿಂತ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ತುಂಬ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿಯನ್ನು ಗೋಧಿ ಹುಡಿಯಲ್ಲೂ ಮಾಡಬಹುದು. 1 ಕಪ್ ಗೋಧಿ ಹುಡಿಯೇ ತಗೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹುಡಿಯನ್ನು ಸೇರಿಸಿ
ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಈ ರೆಸಿಪಿ ಟ್ರೈ ಮಾಡಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮತ್ತೊಂದು ಹೆಲ್ತಿ ರೆಸಿಪಿ ಜೊತೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಬೈ ಬೈ. ಈ ಥರನೇ ಸಪೋರ್ಟ್ ಮಾಡ್ತಾನೆ ಇರಿ. ಸಪೋರ್ಟ್ ಮಾಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.